Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪೊನ್ನಂಪೇಟೆಯಲ್ಲಿ ಭಾರಿ ಪ್ರಮಾಣದ ದನದ ಮಾಂಸ ಮಾರಾಟ ಪತ್ತೆ, ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿ, ಸಾರ್ವಜನಿಕರಿಂದ ಪತ್ತೆಯಾದ ಪ್ರಕರಣ. ಪೊನ್ನಂಪೇಟೆಯ ಗಣಪತಿ ನಗರದ ಸಮೀಪ ಇರುವ ಪ್ರಗತಿ ನಗರದಲ್ಲಿ ಮಾಂಸ ಮಾರಾಟ. ಬೈಕಿನಲ್ಲಿ ಎಪ್ಪತ್ತೈದು ಕೆಜಿಯಷ್ಟು ದನದ ಮಾಂಸ ಪತ್ತೆ, ಮಾರಾಟ ಮಾಡಲು ಯತ್ನಿಸುತ್ತಿದ್ದಾಗ ಸಾರ್ವಜನಿಕರಿಗೆ ಸಿಕ್ಕಿಬಿದ್ದ ಆರೋಪಿಗಳು. ಬೈಕಿನಲ್ಲಿದ್ದ ದನದ ಮಾಂಸದೊಂದಿಗೆ ಇಬ್ಬರು ಪೊಲೀಸರ ವಶಕ್ಕೆ, ಹುಣಸೂರು ಭಾಗದಿಂದ ತಂದಿರುವುದಾಗಿ ಆರೋಪಿ ಹೇಳಿಕೆ. ಕಾರ್ಯಾಚರಣೆ ವೇಳೆ ಸ್ಥಳೀಯರಾದ ಮೂಕಲೇರ ದಿಲ್ಲು, ಅಮ್ಮತ್ತೀರ ಸುರೇಶ್, ಪಂದ್ಯಂಡ ಹರೀಶ್, ಅಮೃತ್ ರಾಜ್ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ. ಚೆಕ್ಪೋಸ್ಟ್ನಲ್ಲಿ ತಪಾಸಣೆ ನಡೆಸುವಂತೆ ಸಂಘ ಪರಿವಾರ ಆಗ್ರಹ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.